ನಮಸ್ಕಾರ. ಹೊಸ ವೈರಸ್ಗೆ ಕೋವಿಡ್ ಆಯಿತು, ಕೋವಿಡ್ ವ್ಯಾಕ್ಸಿನ್ ಆಯಿತು, ಬೂಸ್ಟರ್ ಡೋಸ್ ಆಯಿತು, ಇದೆಲ್ಲ ಆಯಿತು. ಸಮಾಜದಲ್ಲಿ ಕೆಲವು ಆಗುತ್ತಿರುವಂತಹ ಹಾರ್ಟ್ ಅಟ್ಯಾಕಿಗೆ ವ್ಯಾಕ್ಸಿನೇ ಕಾರಣ ಅನ್ನೋ ಆಪಾದನೆಯೂ ಆಯಿತು. ಇದನ್ನೆಲ್ಲ ಯಾಕೆ ಇವತ್ತು ಮಾತಾಡ್ತಾ ಇದ್ದೀನಿ ಎರಡು ವರ್ಷದ ನಂತರ? ಯಾಕೆಂದರೆ ಹೊಸದಾಗಿ ನಾವು ಕೇಳ್ತಿರುವಂತಹ virus H M P, human metapneumo virus. ಅಂದರೆ ಈ ವೈರಸ್ಸು ಸೇಮ್ ಕೋವಿಡ್ ನೈನ್ಟೀನ್ ಥರನೇ ವರ್ಕ್ ಆಗುತ್ತೆ. ತಲೆನೋವು, ಶೀತ, ಮೂಗು, ಉಸಿರಾಟ ಕಟ್ಟೋದು ಅಥವಾ ಬಾಡಿ ಪೇಯ್ನು ಇಂತಹದ್ದು ಲಕ್ಷಣಗಳನ್ನು ಕಾಣುತ್ತೆ. ಅಧಿಕವಾಗಿ ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ, ಅದು ಮಕ್ಕಳಾಗಿರ್ಬೋದು, ವಯಸ್ಸಾಗಿರ್ಬೋದು, ಇಂಥವ್ರಿಗೆ ಕಾಡುವಂತಹ ವೈರಸ್ಸು. ಹಂಗಂತೇಳಿ ನಮಗೆ ಬರಲ್ಲ ಅಂತಲ್ಲ, ಬರುತ್ತೆ. ಸೊ ಆದ್ದರಿಂದ ಸಾಧ್ಯವಾದಷ್ಟು ಜನಸಂದಣಿ ಇರುವಂತಹ ಜಾಗದಲ್ಲಿ ಸೇರದೇ ಇರಿ. ಹಾಗೂ ನಿಮಗೇನಾದರೂ ವೈರಸ್ ಇನ್ಫೆಕ್ಟ್ ಆಗಿದ್ರೆ ಅಥವಾ ನಾರ್ಮಲ್ ಕೆಮ್ಮು, ಜ್ವರ, ನೆಗಡಿ ಇದ್ರೂ ದಯಮಾಡಿ ಜನಸಂದಣಿ ಇರುವಂತಹ ಜಾಗಕ್ಕೆ ಹೋಗಬೇಡಿ. ಮೆಟ್ರೋ ಇರ್ಬೋದು, ಸಮಾರಂಭ ಕಾರ್ಯಕ್ರಮಗಳಿರ್ಬೋದು, ಅದು ನಮ್ಮ ಸಾಮಾಜಿಕ ಜವಾಬ್ದಾರಿಯಲ್ಲಿ ಒಂದು. ಯಾಕೆಂದರೆ ನಮ್ಮಿಂದ ಬೇರೆಯವ್ರಿಗೆ, ಬೇರೆಯವರಿಂದ ಬೇರೆಯವ್ರಿಗೆ ಇದೇ ತಾನೇ ವೈರಸ್ಸು. ಸೊ ಇಂತಹ ಸಾಮಾನ್ಯ ಕಾಮನ್ ಸೆನ್ಸನ್ನು ನಾವು ಯಾಕೆ ಬಳಸಲ್ಲ ಅನ್ನೋದು. ಯಾಕೆಂದರೆ ಇವತ್ತು ವೈರಸ್ ಒಂದರಿಂದ ಒಂದು ಕಡೆ ಹೋಗ್ತಿದೆ ಅಂದರೆ ಮನೇಲಿರುವಂತಹ ರೋಗಿ ಅಥವಾ ರೋಗದ ಲಕ್ಷಣ ಇರುವಂತಹ ವ್ಯಕ್ತಿ ಒಂದು ಕಾರ್ಯಕ್ರಮಕ್ಕೂ ಅಥವಾ ಎಲ್ಲೋ ಒಂದು ಜನಸಂದಣಿ ಜಾಗಕ್ಕೆ ಬಂದರೆ ಈ ವೈರಸ್ ಹರಡುತ್ತೆ. ಹಾಗೂ ಇನ್ನೊಂದು ವಿಶೇಷ ಸೂಚನೆ ಆರೋಗ್ಯ ಇಲಾಖೆಯಿಂದ ಬಂದಂಥದ್ದು, ಏನು ನಾವೇನು ಹೆದರ್ಕೊಳ್ಳೋದು ಬೇಕಿಲ್ಲ, ಇದು ಸಾಮಾನ್ಯ ಲಕ್ಷಣ ಅಂತ. ಬಟ್ ಆದರೂ ನಮ್ಮ ಒಂದು ಎಚ್ಚರಿಕೆಯಿಂದ ನಾವಿರೋದು ಅಂತೇಳಿ ನಮ್ಮ ಮೂಲಕ ಹೇಳೋಣ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ನಮಸ್ತೆ.